ಅದರ ಅರ್ಥ ಏನು? ಡೈಗ್ರಾಫ್ ಅಂದ್ರೆ ಏನು? ಡೈಗ್ರಾಫ್ ಅಂದ್ರೆ ಏನು?
ಎರಡು ಎರಡು ಅಕ್ಷರ ಒಂದೇ ಪದದ ಉಚ್ಚಾರಣೆ.
ಎರಡು ಸ್ಪೆಲ್ಲಿಂಗ್ಗಳು ಇರ್ತವೆ, ಒಂದೇ ಉಚ್ಚಾರಣೆ ಬರೋ ಥರ ಸರ್.
ಹಾ, ಎರಡು ಅಕ್ಷರಗಳು ಬರಿಬೇಕಾದ್ರೆ ಎರಡು ಅಕ್ಷರ ಬರಿಬೇಕು.
ಒಂದೇ ಉಚ್ಚಾರಣೆ.
ಹಾ, ಬರಿಬೇಕಾದ್ರೆ ಎರಡು ಅಕ್ಷರ ಬರಿಬೇಕು, ಉಚ್ಚಾರಣೆ ಮಾಡ್ಬೇಕಾದ್ರೆ ಒಂದೇ ಅಕ್ಷರ ಉಚ್ಚಾರಣೆ ಮಾಡಬೇಕು. ಓಕೆ, ಸೊ ಇದರಲ್ಲಿ ಫಾರ್ ಎಕ್ಸಾಂಪಲ್ ಯಾವುದು? S H, C H, P H, ಆಮೇಲೆ G N, K N, W H, W R, G H, right?
C H W H.
So ಇವೆಲ್ಲ ನಿಮಗೆ these are called digraphs. Okay, right. So ಈಗ ಈ ರೂಲಲ್ಲಿ ನಾವು ಏನು ಹೇಳ್ತಿದೀವಿ ಅಂತ ಹೇಳಿದ್ರೆ, ಶಾರ್ಟ್ ವೊವೆಲ್ ಆದ ನಂತರ ಮಾತ್ರ ನಿಮಗೆ ಸಿ ಕೆ ಹಾಕ್ ಬರುವುದು. Which means ಇದು ಎ, ಏನ ನಾವು ಎ ಅಂತಾನೆ ಹೇಳ್ತೀವೋ, ಬೇಕ್ ಅಂತ ಹೇಳ್ತೀವಲ್ಲ, back, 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 sack, rack, smack, tack, stack, hack ಎಲ್ಲ ನಿಮಗೆ ಶಾರ್ಟ್ ವೊವೆಲ್ ಇದೆ. ಏದು ಉಚ್ಚಾರಣೆ ಇಲ್ಲಿ ನಮಗೆ ಆ ಅಂತ ಹೇಳ್ತಾ ಇದೀವಿ. ಆ ಆ ಆ ಆ ಆ ಅಂತ ಬಂದ್ರೆ ಅದ್ರ ಮುಂದೆ ನೀವು ಸೌಂಡ್ ಬಂದ್ರೆ, ಈಗ ನಾನು ಹೇಳ್ತಾ ಇದ್ದೀನಿ ನಿಮಗೆ ಬರೀರಿ ಬ್ಯಾಕ್ ಅಂತ ಬರೀರಿ ಅಂತ. ಬ್ಯಾಕ್ ಅಂತ ಬರೀರಿ ಅಂದಾಗ ನೀವು ಬ್ಯಾಕ್ ಬಿ ಎ ಕೆ, ಅದು ಏನಾಗುತ್ತೆ? That's wrong. Rule ಪ್ರಕಾರ ಬಿ ಎ ಕೆ ಬರೆಯಂಗಿಲ್ಲ, ಬಿ ಎ ಸಿ ಕೆ ಬರೀಬೇಕು. ಅದೇ ಹೇಳ್ತಾ ಇರೋದು. ಓಕೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಸೊ ಬ್ಯಾಕ್ ಬ್ಯಾಕ್. ಅದರಲ್ಲಿ ಇದೇನಿದೆ? ಬೇಕ್. ಸೊ ಈ ಸೈಲೆಂಟ್ ಅಂತ ಗೊತ್ತು ನಿಮಗೆ, ಈನ ಬರೆಯೋ ಹಾಗಿಲ್ಲ, ಸಾರಿ ಹೇಳೋ ಹಾಗಿಲ್ಲ, ಬ್ಯಾಕೆ ಅಂತ ಹೇಳಲ್ಲ, ಅಥವಾ ಬೇಕೆ ಅಂತ ಹೇಳಲ್ಲ, ಬೇಕ್. ನಾನು ಬೇಕ್ ಅಂತ ಹೇಳಿದ್ರೆ ನೀವೇನ್ ಬರೀಬೇಕು? ಬೇಯ್. ಸೊ ಯಾವುದು long vowel? A. A is a long vowel. ಬೇಯ್ ಅಂತ ನಾನು ಹೇಳಿದ್ರೆ, ಬೇಯ್ ಅಂತ ಹೇಳಿದ್ರೆ ನೀವೇನ್ ಬರೀಬೇಕು? ಫಸ್ಟು ಬರಿಬೇಕಾದ್ರೆ ನಾನು ಬ್ಯಾಕ್ ಅಂತ ಹೇಳ್ತೀನಿ, ಬ್ಯಾ ಬ್ಯಾಕ್. ಓಕೆ, ಕನ್ನಡದಲ್ಲಿ ಈ ತರ ನಾನು ಬ್ಯಾಕ್ ಅಂತ ಹೇಳಿದ್ರೆ ಈ ಕ ಉಚ್ಚಾರಣೆ. ಫಸ್ಟ್ ನಾವು ಬ್ಯಾ ಬ್ಯಾ ಏನೋ ಓಕೆ ಬ್ಯಾ ಅಂತ ಹೇಳಿದ್ದಾರೆ, ಬ್ಯಾ ಬಿ ಎ ಬರೆಯೋಣ. ಆಮೇಲೆ ಸೌಂಡ್ ಏನು? ಕೆ. ಸೊ ಇದು ಶಾರ್ಟ್ ವೊವೆಲ್ ಆಗಿರೋದ್ರಿಂದ ಬ್ಯಾ ಆ ಎ ಶಾರ್ಟ್ ವೊವೆಲ್ ಆಗಿರೋದ್ರಿಂದ ನಾವೇನ್ ಮಾಡ್ಬೇಕು? ಸಿ ಹಾಕ್ಬೇಕು. ಅವಾಗ್ಲೇ ಅದು ಬ್ಯಾಕ್ ಆಗೋದು. ನಾನು ಒಂದ್ ವೇಳೆ ಬೇ ಅಂತ ಹೇಳಿದ್ರೆ ಬೇ ಎ ಹೇಗೆ ಏನೇ ಬೇಕ್. ಓಕೆ, ಸೊ ಇದು ಬೇಕ್ ಆಗಲ್ಲ. ಬೇಕ್ ಆಗ್ಬೇಕಾದ್ರೆ ನಮಗೆ ಇ ಹಾಕ್ಬೇಕು. ಯಾಕೆಂದ್ರೆ ಈ ರೂಲ್ ಏನ್ ಹೇಳುತ್ತೆ, ಸೈಲೆಂಟ್ ಇ ಏನ್ ಮಾಡುತ್ತೆ, ಪಕ್ಕದಲ್ಲಿರೋ ವಾವೆಲ್ ನ ಲಾಂಗ್ ವೊವೆಲ್ ಮಾಡುತ್ತೆ ಅಲ್ವಾ? ಹಾಗಾಗಿ ಇದರ ಉಚ್ಚಾರಣೆ ಏನಾಗುತ್ತೆ? ಬೇಕ್ ಬೇಕ್. ಇದು ಬ್ಯಾಕ್ ಬ್ಯಾಕ್. ಹಾಗೆ ಎಲ್ಲಾ ಶಾರ್ಟ್ ವೊವೆಲ್ ಕಿಂತ ಎಲ್ಲಾ ಶಾರ್ಟ್ ವೊವೆಲ್ ಆದ್ಮೇಲೆ ನಿಮಗೆ ಕ್ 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 ಅಂತ ಬರಬೇಕಾದ್ರೆ it is always C K. K ಅಂತ ಬರೆಯೋಗಿಲ್ಲ, ಅಥವಾ ಬರೀ ಸಿನೂ ಬರೆಯೋಗಿಲ್ಲ, ಸಿ ಎಚ್ ಬರೆಯೋಂಗಿಲ್ಲ. Okay, in some cases C H ಬರುತ್ತೆ, ಅದು ಎಲ್ಲಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ peck peck pay short vowel, ಅದಕ್ಕೆ C K. Peak peak long vowel, ಅದಕ್ಕೆ ಬರೀ ಕೆ. ಡೆಕ್ ಶಾರ್ಟ್ ವೊವೆಲ್, ಹಾಗಾಗಿ C K. Deek D long vowel, ಹಾಗಾಗಿ ಬರೀ ಕೆ. ರೆಕ್ ಶಾರ್ಟ್ ವೊವೆಲ್ ಅಂದ್ರೆ ಇ ಶಾರ್ಟ್ ವೊವೆಲ್, ಇ ಆ ಎ ಆ ಎ ಇ ಆ ಅ ತೋರಿಸ್ತಾ ಇದ್ದೀನಿ ನಾನು, A E I O U. ಹಾಗೆ ಇಲ್ಲಿ I I short vowel, I mean I ಅಲ್ಲ ಇ, ಪಿಕ್. ಸೊ ಇಲ್ಲಿ ಪಿಕ್, ನೀವು ಪಿ ಐ ಪಿಕ್ ಅಂತ ಹೇಳಿದಾಗ ಈ ತರ ಬರೆಯೋದಲ್ಲ, ಪಿ ಐ ಕೆ ಪಿಕ್ ಆಗಲ್ಲ. ಓಕೆ, ಸೊ ಇಲ್ಲಿ ಪೈಕ್ ಸ್ಪೈಕ್, ಇಲ್ಲಿ ಇ ಇರೋದ್ರಿಂದ ಇಲ್ಲಿ ಕೆ ಹಾಕ್ತೀವಿ ನಾವು. ಓಕೆ, ಸೊ ಇದೇನಾಗುತ್ತೆ? Pick spike, stick strike, brick strike, click like, chicken striken, cricket kite, wicket light. So E I, ಇಲ್ಲಿ ಎ ಇ, ಇಲ್ಲಿ ಎ ಆ ಎ. ಓಕೆ, ಆಮೇಲೆ ಇಲ್ಲಿ ನೋಡಿ ಶಾರ್ಟ್ ವೊವೆಲ್ ಅ. ಈಗ ನಿಮ್ಗೆಲ್ಲಾದ್ರೂ short vowel long vowel confusion ಇದ್ರೆ ಈ ಪಾಠ ಖಂಡಿತ ಅರ್ಥ ಆಗಲ್ಲ, ಅದು ಫಸ್ಟೇ ಹೇಳ್ಬಿಡ್ತೀನಿ. ಇನ್ನೂ ನಿಮ್ಮಲ್ಲಿ ತುಂಬಾ ಜನರಿಗೆ ಶಾರ್ಟ್ ವೊವೆಲ್ ಯಾವುದು, ಅಯ್ಯೋ ಲಾಂಗ್ ವೊವೆಲ್ ಯಾವುದು ಈಗಲೂ ಗೊತ್ತಾಗ್ತಿಲ್ವಲ್ಲ.
ಬಹುಶಃ ನಿಮಗೆ ನೀವು ವಿಡಿಯೋಸ್ ನೋಡ್ತಾ ಇಲ್ಲ, ನಿಮಗೆ ಪಾಠ ನಾನು ಒನ್ ಅವರ್ ಪಾಠ ಮಾಡಿದ ತಕ್ಷಣ ಎಲ್ಲದೂ ಅರ್ಥ ಆಗಬೇಕು ಅಂತಿಲ್ಲ. ನಿಮಗೆ ವಿಡಿಯೋ ಕೊಡೋದು ಅದಕ್ಕೇನೆ. ಅದ್ರ ಜೊತೆಗೆ ನಿಮ್ಮ ಪ್ರಾಕ್ಟೀಸ್ ಇರಬೇಕು, ಓರಲ್ ಪ್ರಾಕ್ಟೀಸ್ ಇದ್ರೆ ಮಾತ್ರ ಎಲ್ಲದೂ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆ, ಸೊ ಇನ್ನು ನಮಗೆ ಮುಂದೆ ಬರೋ ಪಾಠಗಳಲ್ಲಿ ಶಾರ್ಟ್ ವೊವೆಲ್, ಲಾಂಗ್ ವೊವೆಲ್ ಜಾಸ್ತಿ ಬರ್ತಾ ಇರುತ್ತೆ. ಎ ಎಲ್ಲಿ ಹೇಳಬೇಕು, ಆ ಎಲ್ಲಿ ಹೇಳಬೇಕು, ಎ ಎಲ್ಲಿ ಹೇಳಬೇಕು, ಇ ಎಲ್ಲಿ ಹೇಳಬೇಕು, ಆಮೇಲೆ ಇನ್ಯಾವುದು ಇ ಎಲ್ಲಿ ಹೇಳಬೇಕು, ಐ ಎಲ್ಲಿ ಹೇಳಬೇಕು, ಆಮೇಲೆ ಅ ಎಲ್ಲಿ ಹೇಳಬೇಕು, ಉ ಯು ಎಲ್ಲಿ ಹೇಳಬೇಕು. ಇದೇ ಇಂಗ್ಲಿಷಲ್ಲಿ ಸಮಸ್ಯೆ ಆಗೋದು ಇದೇನೆ. ಓಕೆ, ಸೊ ಇದು ಡೀಟೇಲ್ ಆಗಿ ನಾವು ಕಲಿಬೇಕು ಅಂತ ಹೇಳಿದ್ರೆ ನಿಮಗೆ ಬೇಸಿಕ್ ನಾಲೆಜ್ ಇರಬೇಕು. ಯಾವ್ದ್ರದ್ದು ಶಾರ್ಟ್ ವೊವೆಲ್ಸ್ ಹೇಳಿ ಅಂತ ಹೇಳಿದ್ರೆ ಪಟ್ಪಟ ಅಂತ ಹೇಳ್ಬೇಕು. ಓಕೆ, ನನಗೆ ಯಾರಾದರೂ ಶಾರ್ಟ್ ವೊವೆಲ್ಸ್ ಮತ್ತೆ ಲಾಂಗ್ ವೊವೆಲ್ಸ್ the ಹೇಳಿ ನೋಡೋಣ. ಶಾರ್ಟ್ ಶಾರ್ಟ್ ವೊವೆಲ್ಸ್ ಅಂದ್ರೆ ಇದು, ಲಾಂಗ್ ವೊವೆಲ್ಸ್ ಅಂದ್ರೆ ಇದು.
ಸರ್, ಶಾರ್ಟ್ ವೊವೆಲ್ ಅಂತಂದ್ರೆ ಅ, ಎ, ಇ, ಅ, ಅ. ಲಾಂಗ್ vowels ಅಂದ್ರೆ A, E, I, O, U.
Long vowel, very good. ಆಮೇಲೆ ನೀವು ಹೇಳ್ಬೇಕಾದ್ರೆ ಕರೆಕ್ಟಾಗಿ ಉಚ್ಚಾರಣೆ ಕರೆಕ್ಟಾಗಿ ಹೇಳ್ತಿದ್ದೀರಾ ಅಂತ ನೋಡ್ಬೇಕು. ನಾನು ಒಂದ್ ವೇಳೆ ಕನ್ನಡದಲ್ಲಿ ಬರೆಯೋದಾದ್ರೆ ನೋಡಿ. ಓಕೆ, ಹೇಳಿ.
ಅ,
ಆ, ಒಂದು ನಿಮಿಷ. ಆ,
ಎ,
ಎ,
ಇ,
ಇ,
ಆ,
ಆ,
ಅ ಸರ್.
ಆಮೇಲೆ
ಅ, ಎ, ಇ, ಅ, ಅ, ಅ.
ಸೊ ನಾನು you a short vowel ಯುನ ನಾನು ಕೆಳಗಡೆ ಒಂದು ಲೈನ್ ಹಾಕಿರ್ತೀನಿ, ಆ ಮೇಲೊಂದು ಲೈನ್ ಹಾಕಿರ್ತೀನಿ. ಇನ್ನು long vowel A
A, E, I,
hmm E, I,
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 O, U.
O, U. ಇಲ್ಲಿ ಏನೋ ಒಂದು ಸಮಸ್ಯೆ ಇದೆ, ಏನಂತ ಕಂಡುಹಿಡಿತೀರಿ ಯಾರಾದ್ರೂ ನೋಡೋಣ ಬುದ್ಧಿವಂತರು.
ಇ
ಹ್ಮ್
ಉಚ್ಚಾರಣೆ ಇ ಇ ಆಗಬೇಕಂತ ಸರ್.
ಹ್ಮ್
ಅ, ಎ, ಇ, ಇ.
ಹಾ, ಇದು ಒಂದೇ ತರ ಇದೆ, ಇದು ಒಂದೇ ತರ ಇದೆಯಲ್ಲ, ಅದೇಂಗ್ ಬರುತ್ತೆ? ಇದು ಹಾಗೆ ಇದೆಯಲ್ಲ, ನೀವು ಹೇಳಿರೋದು ಎರಡು.
ಇದು ಲಾಂಗ್ ಇ ಇ ಇದು ಅ, ಎ, ಇ, ಇ ಅಂತ ಆಗಬೇಕಾಗಿತ್ತು ಸರ್.
ಹಾ,
ಎ ಆಗುತ್ತೆ ಹೇಳೋದ್ರಲ್ಲಿ ನಮ್ ಸೌಂಡ್ ಇದಾಗಿದೆ ಸರ್.
ಏ
ಇಲ್ಲಿ ಸಣ್ಣ ಇ ಬರ್ಬೇಕು ಸರ್.
ಕನ್ನಡದಲ್ಲಿ ಹೇಳ್ಬೇಕಂತಂದ್ರೆ.
ನನಗೆ ಅರ್ಥ ಆಗಿಲ್ಲ ನೀವು ಹೇಳೋದು.
ಇಲ್ಲ ಸರ್, ಇಲ್ಲಿ ಬರ್ದಿದ್ದೀರಲ್ಲ ಸರ್ ಸೌಂಡ್ಸು, ಇದ್ರಲ್ಲಿ ಈ ನಮ್ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಸಣ್ಣ ಈ ಬರ್ಬೇಕಲ್ಲ, ಹೌದಲ್ಲ?
ಹ್ಮ್ ಅದನ್ನ ಹೇಳಿ. ನೀವು ಹೇಳಿ, ನೀವು ದೀರ್ಘ ಈನೇ ಹೇಳಿದ್ದು, ಅದಕ್ಕೆ ನಾನು ದೀರ್ಘ ಈ ಬರ್ತಿರೋದು.
ಅದೇ ಸರ್, ಅದೇ ಹೇಳ್ತಾ ಇರೋದು ನಾನು.
ಆಮೇಲೆ ಎ ಸರಿನಾ? ಈ ಅಕ್ಷರ, ನೀ ಈ ಅಕ್ಷರದ ಶಾರ್ಟ್ ವೊವೆಲ್ ಏನು?
A A.
A sir.
ಯಾವ ಎ? ಈ ಏನಾ?
ಅಲ್ಲ ಸರ್, A
ಅಲ್ಲ, ಇನ್ನೊಂದು. ಅಲ್ಲ ಸರ್. ಮೊದಲನೇ ಎ ಕೆ I ಬರುತ್ತಾ, ಮೊದಲನೇ ಎ.
ಅದನ್ನ ಹೇಳಿ, ಅದನ್ನ ಹೇಳಬೇಕು. ದೀರ್ಘ ಅಲ್ಲ, ಹ್ರಸ್ವ ಎ. ಅದಕ್ಕೆ ನಾವು ಎ ಅಂತ ಹೇಳಂಗಿಲ್ಲ. A A A egg, A empty, A elephant.
A.
ನೀವು ಈ ಎ ಹೇಳಿದ್ರೆ ಏನಾಗುತ್ತೆ? ಅದು ಲಾಂಗ್ ಏನೇ ಆಗುತ್ತೆ ಅದು. A A E I O U. ಆ ಹೇಳ್ಬೇಕಾದ್ರೆ ನೋಡಿ, ನೀವು ಎಳಿಬಾರ್ದು ಜಾಸ್ತಿ. ಆ ಎ, ನೀವು ಎ ಏನ ಹೇಳಿದ್ರೆ ಅದು ದೀರ್ಘ ಆಗುತ್ತೆ, ಅದು ಇಲ್ಲಿ ಬರುತ್ತೆ, ಲಾಂಗ್ ವೊವೆಲ್ ಆಗುತ್ತೆ. ಆ ಎ, ಆ ಎ ಅಲ್ಲ, ಆ ಎ ಇ ಅಲ್ಲ, ಆ ಎ ಇ. ಅದಕ್ಕೆ ಶಾರ್ಟ್ ಅಂತ ಹೇಳೋದು ನಾವು, ಹ್ರಸ್ವ. ಆ ಎ ಇ ಅ ಅ ಜಾಸ್ತಿ ಎಳೆಯಂಗೆ ಇಲ್ಲ ಇದನ್ನ, ಅದಕ್ಕೆ ತಾನೇ ಶಾರ್ಟ್ ಅಂತ ಹೇಳೋದು. ಹ್ರಸ್ವ ಸ್ವರಗಳು. ಆ ಅಲ್ಲ, A E I O U. ಆ A A E E I ಅ ಓ ಅ ಯು ಉ. ಲಾಂಗ್ ಯುಗೆ ಎರಡಿದೆ, ಇದನ್ನ ಉ ಅಂತಾನೂ ಹೇಳ್ಬೋದು, ಯು ಮತ್ತೆ ಉ. ಓಕೆ, ಸೊ ನೀವು ಅದನ್ನ ಕಂಪೇರ್ ಮಾಡಿದಾಗ್ಲೂ ಶಾರ್ಟ್ ವೊವೆಲ್ ಆ, ಲಾಂಗ್ ವೊವೆಲ್ ಶಾರ್ಟ್ ಮತ್ತೆ ಲಾಂಗ್ ಎರಡನ್ನೂ ಒಟ್ಟಿಗೆ ಹೇಳಕ್ಕಾಗುತ್ತಾ? ಲೈಕ್ ಆ A A E A I a O a you. ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಅರ್ಥ ಆಯ್ತಲ್ಲ? ಹಾಗೆ ಪ್ರಾಕ್ಟೀಸ್ ಮಾಡೋದು. ಓಕೆ, ನಾನು ಏನ್ ಏನ್ ಹೇಳ್ತಿದ್ದೆ ಇಲ್ಲಿ? ಹಾ, ಸೊ ಇ ಇಕ್ ಶಾರ್ಟ್ ವೊವೆಲ್ ಬಂದಾಗ ಮಾತ್ರ ನಾವು ಸಿ ಕೆ ಹಾಕ್ತೀವಿ. ಶಾರ್ಟ್ ವೊವೆಲ್ ಹೆಂಗ್ ಬರುತ್ತೆ ಅಂತ ಗೊತ್ತು ನಮಗೆ. ಸಿ ಕೆಗಿಂತ ಮುಂಚೆ ಎಲ್ಲದು ಶಾರ್ಟ್ ವೊವೆಲೆ, ಅಥವಾ ಐ ಆದ್ ಶಾರ್ಟ್ ವೊವೆಲ್ ಆದ್ಮೇಲೆ ಎಲ್ಲದು ಸಿ ಕೆನೆ, ಆ ತರನು ತಗೋಬಹುದು. ಅರ್ಥ ಆಯ್ತಾ? ಸೊ ಹಿಂಗೂ ತಗೋಬಹುದು, ಹಂಗೂ ತಗೋಬಹುದು. ಆಮೇಲೆ ಈಗ ಇಲ್ಲಿ ನೋಡಿ, ನಾನು ಒಂದ್ ವೇಳೆ ಬೇಕ್, ಕೇಕ್, ಸ್ಟೇಕ್ ಅಂತ ಹೇಳಿದಾಗ ಸೈಲೆಂಟ್ ಬರಬೇಕು ಅನ್ನೋದು ಆಟೋಮೆಟಿಕ್ ಆಗಿ ನಿಮಗೆ ಸಿ ಕೆ ಬರಲ್ಲ. ಸಿ ಕೆ ಬರಲ್ಲ ಅಂದಾಗ ಬ್ಯಾಕ್ ಅಂದ್ರೆ ಸಿ ಕೆ ಬರಬೇಕು, ಬೇಕ್ ಅಂದ್ರೆ ಸಿ ಕೆ ಬರಬಾರ್ದು. ಹಾಗಾದ್ರೆ ಬರೀ ಕೆ ಎಲ್ಲ ನಿಲ್ಸ್ಬೋದಾ? ಇಲ್ಲ, ಇ ಹಾಕ್ಬೇಕು. ಇ ಹಾಕಿದಾಗ ಮಾತ್ರ ಅದು ಶಾರ್ಟ್ ವೊವೆಲ್, ಲಾಂಗ್ ವೊವೆಲ್ ಆಗುತ್ತೆ. ಓಕೆ, ರೈಟ್. ಸೊ ಬ್ರೇಕ್ ಆದ್ಮೇಲೆ ಕಂಟಿನ್ಯೂ ಮಾಡೋಣ. Take a short.